ಹಾ, ಇನ್ನೇನ್ರಪ್ಪ, ಇನ್ನ ಯಾರನ್ನ ಬರೋರು ಅವ್ರೆ? ಇಲ್ಲ ಗಣಪತಿ ತಕೊಂಡೋಗಿ ವಿಸರ್ಜನೆ ಮಾಡ್ಬೋದೇ? ಇಲ್ಲ ಇನ್ನ ಯಾರನ್ನ ಬತ್ತಾರೋ? ಯಾರನ್ನ ಬರಂಗಿದ್ರೆ ಹೇಳ್ರು, ಕಾಯಿ ಏನ್ ಬೇಕಾರೆ. ಆಮೇಕಿಂದನ ನಾನ್ ಬರೋ ತಕ ಕಾಯಿಲೆ ಎಲ್ಲ ಹೋದ್ ಸತಿನ ಬಿಟ್ಬಿಟ್ರಿ ಅಂತಾರೆ. ಮುಂದಿನ ಸತಿ ಏನಾನ ಗಣಪತಿ ಕಲೆಕ್ಷನ್ ಹೋದ್ರೆ ಅದಕ್ಕೇನ ಯಾರನ್ನು ಮಕ ಕಿಡಿಸ್ಕೊಂಬಾರ್ದು, ಯಾರ ತೋಲು ನಿಷ್ಠುರ ಆಗ್ಬಾರ್ದು. ಅದಕ್ಕೆ ಯಾರನ್ನ ಇನ್ನ ಬರೋರಿದ್ರೆ ನೋಡ್ರಿ, ಇನ್ನೊಂದ್ಸತಿ ಮನ್ಮಂತಕ್ಕೆ ಹೋಗಿ ಕೇಳ್ಕೊಂಡ್ಬಿಡೋಗ್ರಿ. ಕರೆಕ್ಟಾಗಿ ಹೇಳ್ದೆ ಕಣ ಮಂಜ. ಹ್ಮ್ ನಾವೇನ್ ಈ ಸತಿನ ಇಕ್ಕಿ ಬಿಟ್ಟು ಸುಮ್ಮನಾಗಲ್ಲ. ಹ್ಮ್ ಎಲ್ಲಾರು ಜನಗಳ ತಗೆ ಒಳ್ಳೆ ಹೆಸರು ತಕೊಂಡಿದೀವಿ, ದೊಡ್ಡರ್ಗಿಂತ ಚೆನ್ನಾಗಿ ಮಾಡೋರೆ ಗಣಪತಿ ಇಕ್ಕಿ ಅನ್ನೋದನ್ನ. ಹ್ಮ್ ಅದನ್ನ ಕೊನೆ ಕೊನೆಗೆ ಕೆಡಿಸ್ಕೊಂಬದ್ ಬೇಡ. ಹ್ಮ್ ಇನ್ನೊಂದ್ಸತಿನ ಬೇಕಾರೆ ಹೋಗಿ ಕೇಳ್ಕೊಂಬತ್ತೀವಿ ತಡಿ. ಏ ಸ್ವಾಮಿ, ಏ ಶೈಲು, ನೀವು ಹತ್ ಕಡೆ ಕೇಳ್ಕೊಂಬರ್ರಿ, ನಾನು ಪಾಶ ಹೋಗಿ ಇತ್ ಕಡೆ ಮಂತಾಗೆ ಕೇಳ್ಕೊಂಬತ್ತೀವಿ. ಹ್ಮ್ ಸರ್ಕನ್ ಹೇಳಪ್ಪಿ ಲೋಕಿ, ನಾವ್ ಹೋಗಿ ಈ ಕಡೆ ಕೇಳ್ಕೊಂಬತ್ತೀವಿ ಎಲ್ಲಾರ ಮತ್ತಕ್ಕೂ ಹೋಗಿ. ಲೋ ಚೋಟ್ ಮೆಣಸಿನ್ಕಾಯಿ ಬಾಯಲ್ಲಿ ತಾತನ. ಹ್ಮ್ ಏನಣ್ಣ, ಎಷ್ಟನೇ ಕ್ಲಾಸ್ ಪಾಪ ನೀನು? ನಾನು ಎಲ್ ಕೆ ಜಿ ಕಣಣ್ಣ. L K G? Low ಅಪ್ಪಿ, ನಾನು ನೀನ್ ಎಷ್ಟು ಕೆ ಜಿ ಇದೆಯಾ ಅಂತ ಅಲ್ಲ ಕೇಳಿದ್ದು. ಇಸ್ಕೂಲ್ ಇಸ್ಕೂಲಿಗೆ ಸೇರ್ಕೊಂಡಿದ್ದೆ, ಎಷ್ಟನೇ ಕ್ಲಾಸು, ಇಲ್ಲ ಶಿಶುವಾರನ ಅಂತ ಕೇಳಿದ್ದು. ಹ್ಞೂ ಕಣಣ್ಣ, ನಾನು ಅದನ್ನೇ ಹೇಳಿದ್ದು. ನಾನು ಎಲ್ ಕೆ ಜಿ ಕಾನ್ವೆಂಟಿಗೆ ಸೇರ್ಸವ್ರೆ ನಮ್ಮ ಅಮ್ಮಾರು. ಇದೇ ಆಗ್ತದಲ್ಲ ಎರಡು ಕೆ ಜಿ ಮೂರು ಕೆ ಜಿ. ಏ ಬಿಡು ಬಿಡು ಬಿಡು, ನಮ್ಮ ಕಾಲದಾಗ ಹಿಂಗೆಲ್ಲ ಇರ್ಲಿಲ್ಲಪ್ಪ. ಹಾ, ಶಿಶುವಾರ ಶಿಶುವಾರ ಆಗ್ತಿದಂಗೆನ ಕೈ ಈ ಕಡೆಗೆ ಹಾಸಿ, ತಲೆ ಮೇಲೆ ಹಾಸಿ, ಬುಲ್ಡ ಮೇಲೆ ಹಾಸಿ, ಕಿವಿ ತೆಚ್ಚಾದ್ರೆ ಒಂದನೇ ಕ್ಲಾಸು, ಆಮೇಕಿಂದ ಎರಡನೇ ಕ್ಲಾಸು ಹಿಂಗ್ ಬರ್ತಿತ್ತು. ಇದೇ ಆಗಲ್ಲ, ಎರಡು ಕೆ ಜಿ ಮೂರು ಕೆ ಜಿ ಆಗ ಬಂದೈತೆ. ಆ, ನಮ್ಮೂರಿಗೆ ಇದು ಬಂದೇ ಇಲ್ವಲ್ಲ. ಅಯ್ಯೋ ಅಣ್ಣ, ಕಾನ್ವೆಂಟಲ್ಲೆಲ್ಲ ನೀನ್ ಹೇಳ್ದಲ್ಲ ಶಿಶ್ವಾರ ಅಂತ, ಅದನ್ನ L K G U K G ಅಂತ ಕರೀತಾರೆ. ಹ್ಮ್ ಅದಾದ್ಮೇಲೆ ಒಂದನೇ ಕ್ಲಾಸ್, ಫಸ್ಟ್ ಸ್ಟ್ಯಾಂಡರ್ಡ್. ಓಹೋ ಹೋ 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 ಹೋ, ಕಾರ್ಮೆಂಟಿಂದಿದು. ಹ್ಮ್ ಹ್ಮ್ ಆತ್ ಕಣ್ ಹೇಳಪ್ಪ, ಎಷ್ಟೋ ಕೆ ಜಿ. ಹ್ಮ್ ಅಪ್ಪಿ ಬಂಜ ಮಾತಾಡೋಣ. ಯಾರ ಅಜ್ಜಿ, ರಂಗಜ್ಜಿ ಐತಲ್ಲ, ಕಿವುಡ್ ರಂಗಜ್ಜಿ, ಆ ಅಜ್ಜಿ ನೋಡಕ್ಕೆ ಗಣಪತಿನ ಬತ್ತಿನ ತಾಸ್ರಿ ಅಂತ ಅಂತು. ಅದಕ್ಕೆ ಇಲ್ಲೇ ನಿಂತ್ಕೊಂಬ ನಮ್ದು ಅಷ್ಟೊತ್ತು ಅಷ್ಟೇನ. ಇನ್ನು ಎಲ್ಲಾನ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿದ್ವಿ, ತಾಂಡೋಗ್ರಿ ಅಂತ ಅಂದ್ರು. ಆ ಅಜ್ಜಿ ಒಂದ್ ಬರ್ಬೇಕಂತಿ. ಹ್ಮ್ ರಂಗಜ್ಜಿನೇ? ಅಯ್ಯೋ, ರಂಗ ಅಂದ್ರೆ ಮಂಗ ಅಂತೈತೆ. ಆ ಅಜ್ಜಿ ಯಾವ್ದು ತಮ್ಮಣಿ ಮಾತಾಡೋದು?
ಏ ನೀನೇನ್ ಮಾತಾಡ್ಬೇಡ, ಅವಜ್ಜಿ ಬಂದು ಗಣಪತಿನ ನೋಡ್ಕೊಂಡು ಹೋಗ್ತೈತೆ ಅಷ್ಟೇನ, ಇನ್ನೇನು ಇಲ್ಲ ಹೇಳು, ಮಾತಾಡ್ಸಂತದೇನು ಇಲ್ಲ. ಹಂಗೆ ಹಂಗಾದ್ರೂ ಪರವಾಗಿಲ್ಲ ಕಂಬಿಡ್ರಮ್ಮ. ಲೋ ಲೋಕಿ ಪಾಸ, ನೀ ಇತ್ ಕಡೆಗೆ ಹೋಗಿದ್ರಲ್ಲ, ಈ ಕಡೆಯಿಂದನ ಈ ಕಡೆ ಮನೆಗಳಿಂದನ ಯಾರು ಬರಲ್ವಂತ? ಇಲ್ಲ ಕಣ ಮಂಜ, ಈ ಕಡೆ ಎಲ್ಲನ ಆವಾಗಲೇ ಬಂದು ದರ್ಶನ ಮಾಡ್ಕೊಂಡ್ ಬಂದ್ವಿ, ತಕೊಂಡ್ ಹೋಗ್ರಿ ಅಂತ ಅಂದ್ರು. ಹಾ ಪರವಾಗಿಲ್ಲ ಹಂಗಾದ್ರೆ. ನಮ್ಮ ಸ್ಪೀಕರ್ ಕಿವುಡ್ರ ರಂಗಜ್ಜಿ ಮಾತ್ರ ನೋಡಕ್ ಬರ್ಬೇಕೆ? ಹ್ಮ್ ಸರಿ ಬಿಡ್ರಿ, ಇನ್ನೊಂದ್ ಎರಡು ನಿಮಿಷ ಕಾಯೋಣ. ಲೋ ಮಂಜ, ರಂಗಜ್ಜಿ ಬಂತು, ರಂಗಜ್ಜಿ ಬಂತು. ರಮಣಿ ಸ್ವಾಮಿ ಶೈಲು, ಇತ್ ಕಡೆಗೆ ಬರ್ರಿ, ಜಾಗ ಬಿಡ್ರಿ. ಹ್ಮ್ ರಂಗಜ್ಜಿ ಬತ್ತೈತೆ ಒಂದ್ರ ಓಟ, ಗಣಪತಿ ನೋಡ್ಲಿ ಅಜ್ಜಿನೂನು. ಸ್ವಾಮಿ ನಮ್ಮಪ್ಪ ತಂದೆ, ಎಲ್ಲಾರ್ಗೂ ಒಳ್ಳೇದು ಮಾಡಪ್ಪ, ಎಲ್ಲಾರ್ಗೂ ಒಳ್ಳೇದಾಗ್ಲಿ. ಹುಡುಗರ ಬೋಲ್ಸೇನಕಿರ ಗಣಪತಿ ತಂದಿದ್ದೀರ ಕಣ್ರಪ್ಪಿ. ಹ್ಞೂ ಚೆನ್ನಾಗೈತಪ್ಪ. ಮುಕ್ಕಳಜ್ಜೆ, ಶಿರಾದಾಗೆ ಯಾರು ತಂದಿಲ್ಲ ಇಂಥ ಗಣಪತಿನ, ನಾವೇ ತಂದಿರೋದು. ಹ್ಮ್ ಯಾತದ್ದು ಶಿರಾದಾಗ ಇರೋರೆಲ್ಲನ ಇಂಥದೇ ತಂದಿದ್ದೀರ? ಹ್ಞೂ ಯಾಸಟ ಹೇಳ್ರಪ್ಪ, ಎಲ್ಲ ಒಂದೇ ತರಕ್ಕಿರ್ತ ಶರಕ್ಕಿರ್ತೈತಿ. ಅಯ್ಯಯ್ಯ ಅಜ್ಜಿ, ಲೇ ಪಾಶ, ಅಲ್ಲಿ ಯಾವನ ಒಂದೆರಡು ಕಲ್ಲಾಳ ಹಾಕಲ್ಲ, ಆ ಅಜ್ಜಿ ಕಿರೋಳಿಕ ಕಲ್ಲಾಡ್ತಾನೆ. ಅರೆ ಮಂಜಿಂದು ಅಣ್ಣ, ಕೋಪಾಗೆ ಮಾಡ್ಕೊಂಡ್ಬಾರ್ದು. ಆ ಗಣೇಶಾಗೆ ಬಿಡಕ್ಕೆ ಹೋಗ್ತಾ ಇದೀವಿ ಇಲ್ಲ, ಕೋಪಾಗೆ ಮಾಡ್ಕೊಂಡ್ರೆ ಗಣೇಶಾಗೆ ಕಣ್ಗೆ ಕುಟ್ಬಿಟ್ಟೈತೆ. ಓ ಕರೆಕ್ಟ್ ಕರೆಕ್ಟ್. ಹಾ ಗ್ಯಾಪ್ನು ಸೊಳ್ಳೆ ಕೆಲಸ ಮಾಡ್ದೆ ಕಣ ಪಾಶ. ಹಾ ಹಾ ನೋಡಿದ್ದಾತನಂಜೆ, ನಾವು ಗಣಪತಿ ಬಿಡಕ್ ಹೋಗ್ಬೇಕು. ಹಾ ಆಮೇಕಿಂದ ನಾ ಎಲ್ಲಿ ಗೊತ್ತೆ, ನಮ್ದು ತೊಟ್ಟೆ ಐತಲ್ಲ ಅಲ್ತವ, ಆ ತೊಟ್ಟಿ ಒಳಕ್ ಬಿಡೋದು. ತುಂಬಾ ತುಂಬಿಸಿದೀವಿ ನೀರ, ಕೆರೆ ಒಳಗೆಲ್ಲ ಬಿಡಲ್ದಾವು. ಹ್ಮ್ ಯಾ ತೊಟ್ಟಕ್ಕೆ ಬಿಡ್ಬೇಕಾಗಿದ್ ಕಣಪ್ಪ. ಕ್ಯಾರೆ ಒಳಗ್ ಬಿಟ್ರೆ ಏನ್ ಚಂದ ಚೆನ್ನಾಗಿರಲ್ ನೀರು. ಆ ಭೋರ್ಗರೆವ ಪ್ರವಾಹವನ್ನು ಪ್ರತಿರೋಧಿಸಬಲ್ಲೆ, ಕಾಡ್ಗಿಚ್ಚನ್ನು ಕಾಲಿನಿಂದ ಮೆಟ್ಟಿ ಅಡಗಿಸಬಲ್ಲೆ. ಆದ್ರೆ ಈ ರಂಗಜ್ಜಿ ಕಾಟ ನನ್ ಕೈಲಿ ತಡೆಯಕ್ಕಾಗ್ತಿಲ್ಲ. ಯಾರನ್ನ ಹೇಳ್ದನ ಹೇಳ್ ಕಳಿಸ್ರ ಅಜ್ಜಿನ. ನೀ ಇತ್ ಕಡೆಗ್ ಬಾರ ಮಂಜ, ನಾನು ಹೇಳ್ ಕಳಿಸ್ತೀನಿ ಅಜ್ಜಿಗೆ. ಎಲೇ ರಂಗಜ್ಜಿ, ತೊಟ್ಟಿ ಒಳಕೇನೋ ಬಿಡೋದು, ಕೆರೆ ಒಳಕಲ್ಲ. ಯಾರು ಹೇಳಿದ್ದೀನಿ ಕೆರೆ ಒಳಕ್ ಬಿಡ್ತೀವಿ ಅಂತಾನ? ಹಾ ವಾ, ನಾನು ಮಾತು ಕೇಳಿ ತೊಟ್ಟಿ ಒಳಕ್ಕೆ ಬಿಡ್ತೀವಿ ಅಂದೆ. ಅಯ್ಯೋ ಬಂಗಾರ ಅಂತ ಮಕ್ಳು ಕಣಪ್ಪ ನೀವು. ಹ್ಞೂ ಸರ್ರನ್ ಅಂತಾರೆ. ಸರಿ ಹೇಳ್ರಪ್ಪ, ಹೋಗ್ರಿ, ಬೈದಾಕೈತೆ ಇನ್ನ ಕತ್ಗಿತ್ಲಾದತ್ತು, ಹುಷಾರಾಗಿ ಬಿಟ್ಟು ಬರ್ರಿ. ಸರಿ ಸರಿ, ನಾವು ಬಿಟ್ಟು ಬರ್ತೀವಿ, ನೀನು ಹುಷಾರಾಗಿ ಮನೆ ತಕ ಹೋಗು. ಹ್ಞೂ ಹ್ಞೂ ಕಣಪ್ಪ, ಹ್ಞೂ ಕಣಪ್ಪ, ನಾನು ಹೋಗ್ತೀನಿ ಕಣಪ್ಪ. ನೀವು ಹುಷಾರು. ಹಾಂ, ಜಾಕೆ ಜಾಕೆ ಜೋಪಾನ.
ಅಯ್ಯಪ್ಪ, ಗೌಡ್ರು ಮಾಡಿಸಿ ಟೊಮೆಟೊ ಬಾತ್ ಎಲ್ಲ ಕರ್ಗೋತ್ಕಣಲ್ಲ ಲೋಕಿ. ಈ ರಂಗಜಿತ ಕಿರ್ಚಿ ಕಿರ್ಚಿನ. ಹಾ, ಇನ್ನೇನು ಹೊಲ್ಟನ್ರ? ಇನ್ನೇನು ಯಾರು ನೋಡೋರಿಲ್ಲ ಇನ್ನ. ಸೀದಾ ನಡೀತಿರೋದೇನೆ ಇವಾಗ.
ಓಹೋ, ಗಣೇಶನ್ ಬಿಡಕ್ ಹೊಳ್ತೇನಪ್ಪ ಸವಾರಿ.
ಓಹೋ, ಬೋರಜ್ಜನವರು. ಹ್ಮ್, ಬರ್ರಿ ಬರ್ರಿ. ಯಾಕೆ ಈ ಪಾಟಿ ತಡ ಮಾಡಿರ್ ಬರೋದ? ಹಾ, ಯಾಕೆ ಇವತ್ತು ಆಮೇಕಿಂದನ ಬೆಳಿಗ್ಗೆ ಪೂಜೆಗೂ ಬರ್ಲಿಲ್ಲ? ಹಾ, ಏನ್ ತಾತ, ಯಾಕ್ ತಾತ ಆಲೆ ಸಾಕಾಗುತ್ತೆ ನಿಂಗುನು?
ಏ ಹಾ ಹಾ, ಅದೆಂತ ಮಾತಾಡ್ತಿಲ್ಲ ಮಂಜ. ಹಾಂ, ನನಗೆ ಸಾಕಾಗೋದುಂಟೆ ದೇವ್ರು ನೋಡಿರಿ. ಏ ಅಂಗಡಿಗೆ ಒಂದು ರೋಬೋಟು ಈ ತೊಗರಿ ಬೇಳೆ ಅವರೆ ಬೇಳೆ ಇರಲಿಲ್ಲ, ತಕೊಂಬರೋಣ ಅಂತ ಅಂದ್ಬಿಟ್ಟು ಶಿರಾದಕ್ಕೆ ಹೋಗಿದ್ದೆ. ಈಗ ಬಂದೆ ದೇವಸ್ಥಾನಕ್ಕೆ, ಅಂದರೆ ಪೆಂಡಾಲ್ ತಕ ಹೋಗೋಣ ಅಂತ ಹೋದೆ, ಅಲ್ಲಿ ಇರಲಿಲ್ಲ. ಅಲ್ಲಿ ಕೇಳಿದಕ್ಕೆ ಮೆರವಣಿಗೆ ಮಾಡ್ಕೊಂಡು ಬಿಡಕ್ಕೆ ಹೋದ್ರು ಕಮ್ ತಾತ ಅಂತ ಅಂದರು. ಅದಕ್ಕೇನ ಎಲ್ಗೋದರು ಅಂತ ನೋಡ್ಕೊ ಬಂದೆ ಕಣಪ್ಪ.
ಒಳ್ಳೆ ಕೆಲಸ ಅಂತ ಹೇಳು. ನಮ್ಗೂನು ಯಾರನ್ನು ದೊಡ್ಡರಿರ್ಲಿಲ್ಲ ಗಣಪತಿ ಬಿಡತಕ್ಕೆ. ಹ್ಮ್, ಬಂದಲ್ಲ, ಒಳ್ಳೆ ಕೆಲಸ ಮಾಡ್ಬೇಕಂದ್ ಬಿಡ್ಬೋರ್ತಾತ.
ಎಲೇ ನಿಮ್ಮ ಅಜ್ಜಿನೂ ಹುಡುಕ್ತಿತ್ತು ಕಣ್ಲ ಮಂಜ. ಅಲ್ಲೇ ಪೆಂಡಾಲ್ ತೆಗೆ ಹತ್ಲು ಇತ್ಲೂ ಓಡಾಡ್ತಿತ್ತು, ಎತ್ತೋದ್ರಿ ಹುಡುಗರು ಅಂತನ. ಆ ಅಜ್ಜಿನೂ ಇನ್ನೇನು ಬತ್ತೈತ್ ತಡಿ.
ಏ ಒಜ್ಜಿಗೆ ಹೇಳಿದ್ದೆ ಕಂಬೋರ್ತಾತ. ವಾಲ್ಟಗೆ ತಟ್ಟಿ ಐತಲ್ಲ ನಮ್ದು, ನೀರಿನ ತಟ್ಟಿ, ಅದ್ರೊಳಗೆ ನನ್ನ ಗಣಪತಿ ಬೀಳೋದು ಅಂತಾನ. ಅದು ಆಳವಾಗೈತಲ್ಲ, ಅದಕ್ಕೆ ಒಜ್ಜಿಗೂ ಅಂದ್ರೆ ಒಟ್ಟು ಭಯ. ಹ್ಮ್ ನೀನ್ ಬಂದಿದ್ದೆಲ್ಲ ಬಿಡು, ನೀನು ಬಂದಿದ್ದೆ ಅಂತ ಹೇಳ್ತೀನಿ. ಅವಾಗ ಏ- ಏನು ಬೋರಾಜ್ ಬಂದಿತ್ತ? ಹ್ಮ್, ಸರಿ ಬಿಡು ಹಂಗಾರೆ ಅಂತಾನೆ ಸುಮ್ಕಾಕೈತಿ.
ಹ್ಞೂ ಸರಿ ಕಣ ಹೇಳ ಮಂಜ. ಹ್ಞೂ ತಕೊಂಡು ನಡೀರಿ ಮತ್ತೀಗ.
ಹಾ, ಸ್ಟಾರ್ಟ್ ಮಾಡ್ಕೊಳ್ಳೋಣ, ಹೋಗೋಣ.
ಲೇ ಮಂಜ, ಆಹಾ ಹಾ ಹಾ, ಎಲ್ಲನೂ ಈ ಗಣೇಶನ ಚೆನ್ನಾಗಿ ಮಾಡಿರಿ, ಆಮೇಲೆ ಕಿಂದನ ಅದೆಂಥದ್ದು ಹಾಡೇಳೋದು ಪಾಡೇಳೋದು ಎಲ್ಲ ಚೆನ್ನಾಗಿ ಮಾಡಿರಿ, ಪ್ರಸಾದ ಚೆನ್ನಾಗಿ ಮಾಡಿರಿ. ಈಗ ಬಿಡುವಾಗ ಹಂಗೇನ ಬಿಡ್ತೀರ ಏನ್ರಲ್ಲ?
ಹಾ ಬೋರ್ತಾತ, ಏನೋ ಹೇಳ್ದೆ, ಆದ್ರೆ ನಾವು ಏನು ಅರ್ಥನೇ ಆಗ್ಲಿಲ್ಲ ಕಂತಾತ. ಯಾತ ತಾತ ನೀನು ಹೇಳಿದ ಮಾತಿನ ಅರ್ಥ?
ಅಲ್ಲ ಕಣ್ರಲ್ಲ ಹುಡುಗರ, ಹಾಂ ಗಣೇಶನ್ ಬಿಡುವಾಗ ಹೆಂಗೆ ಎಲ್ಲರೂ ಕುಣ್ಕೊಂಡು ಕೂಗ್ಕೊಂಡು ಕಿತ್ತಾಡ್ಕೊಂಡು ಕೇಕೆ ಹಾಕ್ಕೊಂಡು ಬಿಡ್ತಾರೆ. ನೀವು ಹಂಗೆ ಸೋಮ್ನ ಹಿಂದ್ಗಡೆ ಗಣೇಶ್ ಬರ್ತಿರ್ತೈತೆ ಟ್ಯಾಕ್ರಿಗೆ, ನೀವು ಮುಂದ್ಗಡೆ ನಡ್ಕೊಂಡು ಹೋದ್ರೆ ಅದು ಯಾತ್ ಚಂದನಲ್ಲ ಮಂಜ.
ಹಾ ಬೋರ್ತಾತ, ನಾವೇನ್ ಸುಮ್ನೆ ಹೋಗ್ತಿಲ್ಲ ಹೇಳು. ಓ, ಇಂಥ ತಕನ ಟಾಮ್ಟೆ ಎಲ್ಲ ಹೊಡ್ಕೊಂಡು ಕೂಗ್ಕೊಂಡು ಸ್ಲೋಗನ್ ಎಲ್ಲ ಹೇಳ್ಕೊಂಡು ಎಲ್ಲಾರ ಮೇಲೂನು ಗೌಡ್ರು ಬಂದ್ಬಿಟ್ಟು ಹೆಂಗ್ ಸ್ಟೆಪ್ ಹಾಕ್ಯಾರ ಗೊತ್ತೇ? ನೀನೊಂದು ಅರ್ಧ ಗಂಟೆ ಮುಂದಕ್ಕೆ ಬರ್ಬೇಕಾಯ್ತು. ಹಾ, ನಿನ್ ಕೈಲಿ ಸ್ಟೆಪ್ ಹಾಕ್ಸಿವೆ.
ಅಯ್ಯಯ್ಯಪ್ಪನಿ, ಗೌಡ್ರು ಕುಣಿದ್ರೆ ಏ ಹೇಳವನ್ ಯಾರು?
ಏ ನಿಜವಾಗ್ಲೂ ಕುಣಿದ್ರು ಕಂಬರ್ತಾತ. ಕೇಳ್ಬೇಕಾರೆ ಇಲ್ಲಿರೋ ಹುಡುಗರ್ನೆಲ್ಲನ ಬೇಕಾರೆ. ಹ್ಮ್, ನೀನ್ ಬಂದಿದ್ರೆ ನೀನು ಕುಣಿಬೋದಾಯ್ತು ಗೌಡ್ರ ಜೊತೆಗೆ. ಯಾಸೇಟೆ ಬಿಡು, ಈಗ್ಲೂ ಕುಣಿ.
ಏ ಇಲ್ಲಪ್ಪ, ನಂಗೆ ಈಗಲೇ ಸೊಂಟ ನೋವು, ಬೆನ್ನು ನೋವು, ಮಂಡಿ ನೋವು, ಕುಂಡಿ ನೋವು ಎಲ್ಲ ನೋವು. ನಾನು ಕುಣಿಯೋದಿಲ್ಲ ಯಾತಿಲ್ಲ. ನಡೀರಿ ಹಂಗೇನ ಇನ್ನೂ ಒಂದೆರಡು ಘೋಷಣೆಗಳು ಹೇಳ್ಕೊಂಡು ನಗ್ ನಗಾಡ್ಕೊಂಡು ನಗದ್ ನಗ್ತಾ ಕಳ್ಸ್ಕೊಡ್ಬೇಕಪ್ಪ ಗಣಪತಿನ.
ಏ ಅಷ್ಟೇ ತಾನೇ, ಈಗ ನೋಡು ಹೆಂಗ್ ಬರ್ತದೆ ಘೋಷಣೆಗಳು ಮನ್ನ. ಲೋ ಎಲ್ಲ ಕೇಳಿಸ್ಕೊಳ್ರ ಇಲ್ಲಿ, ಘೋಷಣೆದ ಫಸ್ಟ್ನೇದ್ನ ನಾನು ಹೇಳ್ತೀನಿ, ಇನ್ನು ಅರ್ಧದ ನೀವೆಲ್ಲ ಸೇರ್ಕೊಂಡು ಹೇಳ್ರಿ, ಸರಿನ್ರಾ? ಹ್ಞೂ ಆತ ಹೇಳ. ನೀನು ಹಬ್ಬ ಹೇಳ್ದೆ. ಏಯ್ ನಿಮ್ಗೂ ಸೇರ್ಸೆ ಹೇಳ್ತಾ ಇರೋದು, ಯಾತದನ ಬಾಯ್ ಬಿಡ್ರ ಮಣಿ. ಹ್ಞೂ ಹಾ ಈಗ ಈಗ ಬಂದಾನಪ್ಪ ಬಂದಾನು, ನಮ್ ಗಣೇಶ ಬಂದಾನು, ಕುಂತಾನಪ್ಪ ಕುಂತಾನು, ನಮ್ ಗಣೇಶ ಕುಂತಾನು, ಹೊಲ್ಟನಪ್ಪ ಹೊಲ್ಟನು, ನಮ್ ಗಣೇಶ ಹೊಲ್ಟನು. ಅವನ್ ಕಣ್ಣು ನೋಡು, ಐಸ. ಅವನ್ ಸೊಂಡ್ಲು ನೋಡು, ಐಸ. ಅವನ್ ಹೊಟ್ಟೆ ನೋಡು, ಐಸ. ಶ್ರೀ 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 ವಿದ್ಯಾ ಗಣಪತಿ ಕೆ ಜೈ. ಬರ್ತತ ಸರಿನೇ ಅಂತ ಹೇಳಿದ್ ಸಾಕೆ, ಇನ್ನ ತಕೊಂಡ್ ಹೋಗ್ಬೋದಾ?
ಏ ಹೂ ಕಣ್ಣು ನಡಿ ಮಂಜ ಸಾಕು. ಇನ್ನನ ದಾರಿ ಹೆಂಗೈತೋ ಯಾತನೋ, ನಾನು ಹೊಲ್ದ ಕಡೆಗೆ ಆಲೆ ಶಾನೆ ದಿನ ಆತು ಈ ಮಳೆ ಬರಕ್ ನಿಂತ ಮೇಲೆ ಹೋಗೇ ಇಲ್ಲ. ಇನ್ನ ದಾರಿ ಹೆಂಗೈತೋ ಗೊತ್ತಿಲ್ಲಪ್ಪ. ನೋಡೋಣ ಬರ್ರಿ, ಜಲ್ ಜಲ್ದಿ ಹೋಗನ್ರಿ. ಇಲ್ಲೇ ಪರವಾಗಿಲ್ಲ ಕಣ ಮಂಜ, ಶಾನಾಕೈತೆ ಮಣ್ಣು ರೋಡ್ ಆದ್ರೂ ಒಂಚೂರು ಕೆಸರಿಲ್ಲ ನೋಡು, ಹೆಂಗನ ಕುಡ್ದ ನೀರು ಅಳ್ಳಾಡ್ದಂಗೆ ಬತ್ತಂಗೆ ಗಣೇಶ.
ಏ ತಾತ ಬೋರ್ತಾತ, ಏನ್ ಮಾತಾಡ್ತಿದ್ದೆ ನೀವು? ಹಾ, ನಾವು ನೀರೇ ಕುಡ್ಸಿಲ್ ಗಣಪತಿಗೆ, ಬರೀ ಲಡ್ಡು ಮೋದಕ ಹ್ಮ್ ಕರ್ಜಿಕಾಯಿ ಕಡುಬು ಇವು ನಿಕ್ಕಿರೋದು. ಓ ಈ ಬೋರಾಜ್ ಸರಿ ಆದ್ ಕಣ ಅಂತದ್ರಾಗೆ ಕುಡಿದ್ ನೀರು ಅಲ್ಲಾಡ್ದಂಗ್ ಬರ್ತೈತೆ ಅಂತೆ ಗಣೇಶ. ಹ್ಮ್ ತಿಂದಿರೋ ಕಡುಬು ಮೋದಕ ಕರ್ಜಿಕಾಯಿ ಅಲ್ಲಾಡ್ದಂಗ್ ಬರ್ತೈತೆ ಅಂತ ಹೇಳು.
ಥೂ ಆತ್ಕ ನಡೀರೋ. ಏಯ್ ನೀವೇನು ಮಾಡ್ತಿದ್ದೀರಾ ಇಲ್ಲಿ? ಏನ್ರಲ್ಲ, ಆಹಾ ದೊಡ್ಡ ಗುಂಡಸ್ರು ಬಂದಂಗೆ ಬಂದಿದ್ದಾರೆ ಇಲ್ಲಿಗೆ. ಹಾಂ ನಡೀರಿ ನಡೀರಿ, ಅಲ್ಲಿ ತಟ್ಟಿ ಮ್ಯಾಕ್ ನಿಂತ್ಕೊಳ್ರಿ, ನೀವೇ ಮುಣುಗಿಸಿರಿ ಅಂತೆ. ಎತ್ತಿ ಅಲ್ಲಿ ತಟ್ಟಿ ಮ್ಯಾಕನ ಹಿಡ್ಕೊಂಬತ್ತೀವಿ ನಾವು, ಎತ್ತು ಕೊಡ್ತೀವಿ. ಅಲ್ಲಿಂದ ನಿಧಾನಕ್ಕೆ ವಿಸರ್ಜನೆ ನೀವೇ ಮಾಡಿವ್ರಂತೆ. ನಡೀರ ತಟ್ಟಿ ಮ್ಯಾಕೆ.
ಹಾ ತಕೊಂಬರ್ರಿ ತಕೊಂಬರ್ರಿ, ಜಲ್ದಿ ಜಲ್ದಿ ನಮ್ ಗಣಪನ್ ಕರ್ಕೊಂಬರ್ರಿ.
ನಿಂತ್ಕೊಳ್ಳೋನು ಯಾರು ಹಿಡ್ಕೊಂಬತ್ತಿದ್ದೀವಿ, ತಡ್ಕೊಳ್ರ ಒಂದು ನಿಮಿಷ. ಹಾಗಳೆ ಯಾಕಲ್ಲ ಮಂಜ ಭಾರ ಹಾಕೈತೇನೋ, ಹಿಡ್ಕೊಳಕ್ಕಾಗ್ತಿಲ್ವೇನೋ?
ಅಲ್ಲ ಕಂಬೋರ್ ತಾತ, ಇಷ್ಟ್ ದಿನ ಒಂದು ವಾರ ಗಣಪತಿನ ಹತ್ರದಾಗೆ ನೋಡ್ತಾ ಇದ್ವಿ, ಪ್ಯಾಂಡಲ್ ಮನೆ ಕೆಮ್ತಿದ್ವಿ, ಬೆಳಿಗ್ಗೆ ಎದ್ರೆ ನೋಡ್ತಿದ್ವಿ, ಮಧ್ಯಾಹ್ನ ಓಡಾಡುವಾಗೆಲ್ಲ ನೋಡ್ತಿದ್ವಿ. ಈಗ ತಕೊಂಬಂದ್ ಬಿಡ್ತಾ ಇದೀವಲ್ಲ, ಅದಕ್ಕೆ ಬೇಜಾರಾಗ್ತೈತ್ ಕಂಬೋರ್ ತಾತ.
ಆಹಾ ಹಾ. ಏ ಯಾಕೆ ಬೇಜಾರಾಗ್ತೈತೆ? ಹಾಂ, ಗಣಪತಿನ ತಕೊಂಬಂದು ಕುಂಡ್ರಸಿದ್ಮೇಲೆ ಆಮೇಕಿಂದನ ನೀರಿಗೆ ಸಮರ್ಪಣೆ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ ಕಣ್ರಪ್ಪ. ಹಂಗೆಲ್ಲ ನಾವು ಅಳದ್ ಪಳದ್ ಮಾಡಬಾರ್ದು. ಹ್ಞೂ, ಈಗ ನೀವು ನೀರಿಗೆ ಬಿಟ್ಟರೆ ಗಣಪತಿಗೆ ಸಂತೋಷ ಆಗಲ್ವೇ? ಹಾಂ, ಎಲ್ಲನ ಅಚ್ಚುಕಟ್ಟಾಗಿ ಮಾಡಿರಪ್ಪ. ಎಲ್ಲ ವಿಧಿ ವಿಧಾನಗಳ್ನೂ ನೇರ್ಪಾಗಿ ಸರಿಯಾಗಿ ಮಾಡ್ಯಾವ್ರೆ ಹುಡುಗರು ಅಂತಾನ ಗಣಪತಿಗೂ ಖುಷಿ ಆಕೈತೆ. ನೀವು ತರುವಾಗ ಎಷ್ಟು ಖುಷಿ ಖುಷಿಯಾಗಿ ತಕೊಂಬಂದ್ರೋ ಬಿಡುವಾಗ್ಲೂ ಹಾಗೆ ಖುಷಿ ಖುಷಿಯಾಗಿ ಬಿಡಬೇಕು, ಖುಷಿ ಖುಷಿಯಾಗಿ ಕಳ್ಸ್ಕೊಡ್ಬೇಕು ನಮ್ಮ ಅಪ್ಪನ್ನ. ಹ್ಞೂ, ಹಿಂಗೆ ಅಳ್ತಾ ಕೂಕೊಂಡ್ರೆ ಹೆಂಗಲ್ಲ ಮಂಜ?
ವಾ, ಹಂಗೆ ಮ್ಯಾಟ್ರು ಸರಿ ಕಂಡ್ ಬಿಡ್ತತ ಬರ್ತತ. ಏ ಫುಲ್ ಖುಷಿ ಖುಷಿಯಾಗಿ ಕಳ್ಸ್ಕೊಂಡ್ ಕೊಡೋಣ. ಹ್ಮ್ ಎಲ್ಲರೂ ಆ, ಯಾರು ಬೇಜಾರಾಗ್ಬೇಡ್ರಿ ಕಣ್ರ ಪಾಪಾಸ್. ಆ, ಎಲ್ಲನ ಮುಂದಿನ ವರ್ಷಕ್ಕೂ ಗಣಪತಿ ಬಂದೇ ಬರ್ತೈತೆ. ಆ, ಮುಂದಿನ ವರ್ಷಕ್ಕೂ ಇಕ್ತೀವಲ್ಲ ಹೆಂಗನ. ಆ, ಆರಾಮಾಗಿ ಖುಷಿ ಖುಷಿಯಾಗಿ ಯಾರು ಬೇಜಾರು ಮಾಡ್ಕೊಂಬಾರ್ದು, ಅಳಬಾರ್ದು ನನ್ನಂಗೆ. ಹ್ಮ್ ಕಳ್ಸ್ಕೊಂಡ್ ಕೊಡೋಣ ಗಣಪತಿನ. ಹ್ಮ್ ಸರಿನ್ರ, ಎಲ್ಲ ಕೈ ಮುಕ್ಕೊಳ್ರಿ. ಹ್ಮ್ ಲೋ ಲೋಕಿ, ನಿಧಾನಕ್ಕೆ ಮೂರ್ ಸತಿ ಹಿಂಗೆ ಎದ್ದಿ ಎದ್ದಿ ಮ್ಯಾಕ್ ಎತ್ತಿ ಮೂರನೇ ಸಲ ನಿಧಾನಕ್ಕೆ ಬಿಡ್ಬೇಕು, ಸರಿನಾ? ಹ್ಮ್ ಸರಿ ಸರಿ ಕಣ ಮಂಜ, ನಂಗೂ ಗೊತ್ತೇಳು. ಮೂರ್ ಸತಿ ಹಿಂಗೆ ಎದ್ದಿ ಎದ್ದಿ ನಾಮಕಿಂದನ ಬಿಡ್ಬೇಕು. ಏ ತಡ್ಕಳ ತಡ್ಕಳ ಲೋಕಿ. ಏ ರಮಣಿ ಸ್ವಾಮಿ, ಹ್ಮ್ ಗಣಪತಿ ಬಿಡ್ತಾ ಇದೀವಿ. ಯಾವ ಗಣಪತಿದ ಶ್ಲೋಕ ಹೇಳ ಮಣಿ. ಹಾ ಹ್ಞೂ ಕಣಪ್ಪ, ಹೇಳ್ತೀನಿ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಹಾ ಸೂಪರ್ ಸೂಪರ್ ಕಣಮಣಿ. ಹಾ ಲೋಕಿ, ಹ್ಮ್ ನಿಧಾನಕ್ಕೆ ಕಣಪ್ಪ. ಹಾ ಇವಾಗ ನಿಧಾನಕ್ಕೆ ಬಿಡು. ಹ್ಮ್ ಗಣಪತಿ ಬಿಟ್ಬಿಟ್ವಪ್ಪ ನೀರ್ನಾಗಿ, ಯಾವುದೇ ವಿಘ್ನ ಆಗದಂಗೆ ವಿಘ್ನೇಶ್ವರನ್ನ ನೀರ್ನಾಗ ಬಿಟ್ವಪ್ಪ. ಹ್ಮ್ ಸ್ನೇಹಿತರೆ, ಹ್ಮ್, ಗಣಪತಿ ಹಬ್ಬ ಮುಗ್ದೋತು ನಮ್ದು. ಹ್ಮ್ ಮುಂದಿನ ವರ್ಷಕ್ಕೆ ಗಣಪತಿ ತರೋ ತಕನ ಗಣಪತಿ ಹಬ್ಬ ಇಲ್ಲ. ಹ್ಮ್ ಯಾಸಕ್ಕೆ ಬಿಡ್ರಿ, ಹೆಂಗ ಚೆನ್ನಾಗಿ ಮಾಡಿದೀವಿ ಅಲ್ವೇ ಗಣಪತಿ ಹಬ್ಬನ. ಹ್ಮ್ ಆ, ಹೆಂಗಿತ್ತು ವಿಡಿಯೋ ಮತ್ನ ಕಮೆಂಟ್ನ ತಿಳಿಸ್ರಿ. ಹಂಗೇನ ಲೈಕ್ ಮಾಡ್ದಂಗೆ ನೋಡ್ತಿದ್ರೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ದಂಗೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ರಿ. ಹ್ಮ್ ಗಣಪತಿ ಹಬ್ಬದ ವಿಡಿಯೋಗಳಿಗೆಲ್ಲನ ಚೆನ್ನಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದೀರ. ಹಂಗೇನ ನೋಡ್ತಾ ಇರ್ರಿ, ಇನ್ನ ಬ್ಯಾರೆ ಬೇರೆ ವಿಡಿಯೋಗಳಿಗೆ ಬರ್ತೀವಿ, ಸರಿನ್ರಾ? ಹ್ಮ್ ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ತೆ.